ಪಾದಂ ಸುಜನನಿಕರಸೇವ್ಯಂ ಚಾರುಕಾರುಣ್ಯನೇತ್ರಂ ಕಲಿಕಲುಷವಿನಾಶಂ ನೌಮಿ ನಾರಾಯಣಾಖ್ಯಂ.
ಶ್ರೀಯುತ ಚಿತ್ತರಂಜನ್ ಬೋಳಾರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಸಮಿತಿ ಸದಸ್ಯರಾದ ದೇವದಾಸ್ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತೇನೆ. ಸಮುದಾಯ ದಂತ ಆರೋಗ್ಯ ವಿಭಾಗ ಯೆನೆಪೋಯ ದಂತ ಕಾಲೇಜ್ ಮತ್ತು ದೇರ್ಲ ಆಸ್ಪತ್ರೆ ದೇರ್ಲಕಟ್ಟೆ ಇಲ್ಲಿಯ ವೈದ್ಯರಾದ ಡಾಕ್ಟರ್ ಅಪೂರ್ವ ಕೋಟ್ಯನ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ನಮ್ಮ ಸಂಘದ ಹಿರಿಯ ಶಾಖಾಧಿಕಾರಿಯಾದಂತಹ ಶ್ರೀಮತಿ ಸೌಮ್ಯಲತಾ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಕೆಎಂಸಿ ಆಸ್ಪತ್ರೆ ಅತ್ತಾವರ ಮಂಗಳೂರು ಇಲ್ಲಿನ ವೈದ್ಯರಾದ ಡಾಕ್ಟರ್ ಸಂಜನಾ ಇವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೂ ನಮಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ತೊಕ್ಕೊಟ್ಟು ಶಾಖೆಯ ಶಾಖಾಧಿಕಾರಿಯಾದಂತಹ ಶ್ರೀಮತಿ ಭವ್ಯ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಸಾಯಿಬಾಬಾ ಮಂದಿರದ ಆಡಳಿತ ಮುಕ್ತೇಶ್ವರರಾದ ಶ್ರೀಯುತ ಸುರೇಶ್ ಕೆಪಿ ಇವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ಉಳ್ಳಾಲ ಶಾಖೆಯ ಹಿರಿಯ ಶಾಖಾಧಿಕಾರಿಯಾದಂತಹ ಶ್ರೀಯುತ ಸಚಿನ್ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಕೆಎಂಸಿ ಆಸ್ಪತ್ರೆ ಅತ್ತಾವರ ಇಲ್ಲಿ ಮಂಗಳೂರು ಇಲ್ಲಿನ ವೈದ್ಯರಾದ ಡಾಕ್ಟರ್ ರಾಹುಲ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ನಮ್ಮ ಗ್ರಾಹಕರಾದ ಗೋಪಾಲ್ ಕೊಂಡಾಣ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ನಿರ್ದೇ ನಿರ್ದೇಶಕರಾದಂತಹ ಶ್ರೀಯುತ ಆನಂದ್ ಎಸ್ ಕೊಂಡಾಣ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ನಮ್ಮ ಸಂಘದ ಸಿಬ್ಬಂದಿಯಾದ ಶ್ರೀಮತಿ ವಿದ್ಯಾ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹಾಗೆ ನಮ್ಮ ಸಂಘದ ಇನ್ನೋರ್ವ ನಿರ್ದೇಶಕರಾದ ಗೋಪಾಲ್ ಎಂ ಇವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಇವರಿಗೆ ಶ್ರೀಮತಿ ಸೌಮ್ಯಲತಾ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ನಮ್ಮ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಂತಹ ಶ್ರೀಮತಿ ಸೌಮ್ಯ ವಿಜಯ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ಶ್ರೀಮತಿ ಭವ್ಯ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಸಮುದಾಯ ದಂತ ಆರೋಗ್ಯ ವಿಭಾಗ ಯೆನೆಪೋಯ the Yenepoya ದಂತ ಕಾಲೇಜ್ ಮತ್ತು ಆಸ್ಪತ್ರೆ ದೇರಳಕಟ್ಟೆ ಇಲ್ಲಿಯ ಶ್ರೀಯುತ ಭರತ್ ಕುಮಾರ್ ಇವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ಶ್ರೀಯುತ ಸಚಿನ್ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇಲ್ಲಿಗೆ ಸ್ವಾಗತ ಕಾರ್ಯಕ್ರಮವನ್ನು ಕೊನೆಗೊಳಿಸುತ್ತಿದ್ದೇನೆ. ಹಾಗೆ ಬಂದಂತ ಎಲ್ಲ ಆ ಯೆನೆಪೋಯ ದಂತ ಕಾಲೇಜ್ ಆಸ್ಪತ್ರೆ ದೇರಳಕಟ್ಟೆ ಇಲ್ಲಿಯ ವೈದ್ಯಕೀಯ ತಂಡದವರಿಗೂ ಹಾಗೂ ಕೆ ಎಂ ಸಿ ಆಸ್ಪತ್ರೆ ಇಲ್ಲಿ ಅತ್ತಾವರ ಇಲ್ಲಿಯ ಎಲ್ಲ ವೈದ್ಯಕೀಯ ತಂಡದವರಿಗೂ ಹಾಗೂ ಬಂದಂತಹ ಎಲ್ಲ ಗ್ರಾಹಕರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ನನ್ನ ಸ್ವಾಗತ ಕಾರ್ಯಕ್ರಮವನ್ನು ಕೊನೆಗೊಳಿಸುತ್ತಿದ್ದೇನೆ.
ಬಂದಂತ ಮುಖ್ಯ ಅತಿಥಿಗಳ ಅತಿಥಿಗಳು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ನಮಸ್ಕಾರ ಎಲ್ರಿಗೂ. ನಿಮ್ಗೆ ಏನಾದರೂ ಹಲ್ಲಿನಲ್ಲಿ ಏನಾದರೂ ತೊಂದರೆ ಇದ್ದರೆ ಬಂದು ತೋರಿಸ್ಬೋದು. ಯಾವುದೆಲ್ಲ ಟ್ರೀಟ್ಮೆಂಟ್ಗಳು ಇಲ್ಲಿ ಆಗ್ತದೆ, ಕ್ಲೀನಿಂಗ್ ಆಗಲಿ, ಫಿಲ್ಲಿಂಗ್ ಅಥವಾ ಹಲ್ಲು ಕೀಳೋದಾಗಲಿ ಅದೆಲ್ಲ ಇಲ್ಲಿ ಮಾಡ್ತಿದ್ದೇವೆ. ಆದರೆ ಕೆಲವೊಂದು ಟ್ರೀಟ್ಮೆಂಟನ್ನು ಇಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಆ ರೀತಿ ಇದ್ದಲ್ಲಿ ಒಂದು ಗ್ರೀನ್ ಕಾರ್ಡನ್ನು ಕೊಡ್ತೇವೆ. ಅದರಲ್ಲಿ ನಿಮ್ಮದು ಯಾವುದೆಲ್ಲ ಏನೆಲ್ಲ ಪ್ರಾಬ್ಲಮ್ ಇದೆ, ಯಾವುದೆಲ್ಲ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಬೇಕಂತ ಹೇಳಿ ಬರುತ್ತೆ ಬರಿತೇವೆ ಅದರಲ್ಲಿ. ಆ ಕಾರ್ಡನ್ನು ತಗೊಂಡು ನೀವು ಡೆಂಟಲ್ ಕಾಲೇಜಿಗೆ ಬಂದರೆ ಅಲ್ಲಿ ಕೂಡ ಫ್ರೀ ಟ್ರೀಟ್ಮೆಂಟನ್ನು ಮಾಡಿಸ್ಕೊಳ್ಬೋದು. ಸೊ ತಾವೆಲ್ಲ ಈ ಚೆಕಪ್ ಕ್ಯಾಂಪಿನ ಮತ್ತು ಟ್ರೀಟ್ಮೆಂಟ್ ಕ್ಯಾಂಪಿನ ಒಂದು ಸದುಪಯೋಗ ಪಡ್ಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ. Thank you.
ಜಂಟಿಯಾಗಿ ನಡೆಯುವಂತಹ ಈ ಒಂದು ಆರೋಗ್ಯ ಶಿಬಿರ. ಈ ಆರೋಗ್ಯ ಶಿಬಿರದಲ್ಲಿ ಯೆನೆಪೋಯ ದಂತವೈದ್ಯಕೀಯ ಕಾಲೇಜು ಹಾಗೂ ಕೆ ಎಂ ಸಿ ಆಸ್ಪತ್ರೆಯ ವೈದ್ಯಕೀಯ ತಂಡದವರು ನಮ್ಮೊಂದಿಗೆ ಕೈಜೋಡಿಸಿದೆ. ಅವರೆಲ್ಲರಿಗೂ ಕೂಡ ನಾನು ಮೊದಲಾಗಿ ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಶಿಬಿರಾರ್ಥಿಗಳೇ ಹಾಗೂ ವೈದ್ಯಕೀಯ ತಂಡದ ಸಿಬ್ಬಂದಿ ವರ್ಗದವರೇ, ಈ ಒಂದು ಶಿಬಿರ ನಾವು ನಿರಂತರವಾಗಿ ಏರ್ಪಡಿಸಿ ಬಂದಿದ್ದೇವೆ. ಇದು ಅರವತ್ತಾರನೇ ಆರೋಗ್ಯ ಅರವತ್ತೈದನೇ ಆರೋಗ್ಯ ಶಿಬಿರ ಇವತ್ತು. ಯಾಕಂತ ಹೇಳಿದ್ರೆ ಆತ್ಮಶಕ್ತಿಯ ಆರೋಗ್ಯ ಶಿಬಿರ ಹೇಳಿದಾಗ ಅದರಲ್ಲಿ ಎಲ್ಲ ರೀತಿಯ ಒಂದು ಕ್ರಮಬದ್ಧವಾಗಿ ಆ ಶಿಬಿರದಲ್ಲಿ ಬಂದಂಥ ರೋಗಿಗಳು ಈಗಾಗಲೇ ಡಾಕ್ಟರ್ ಹೇಳಿದರು, ಅವರ ಮುಂಚಿನ ಚಿಕಿತ್ಸೆ ಮುಂದಕ್ಕೆ ಏನಾದರೂ ಬೇಕಾದರೆ ಕೂಡ ಗ್ರೀನ್ ಕಾರ್ಡ್ ನೀಡುವುದರ ಮೂಲಕ ಹೆಚ್ಚಿನ ಚಿಕಿತ್ಸೆಗೆ ಆಸ್ಪತ್ರೆಯಿಂದ ನಾವು ನೆರವನ್ನು ಒದಗಿಸಲಿದ್ದೇವೆ. ಹಾಗೆ ನಮ್ಮ ಸಹಕಾರಿ ಸಂಘಕ್ಕೆ ಇಲ್ಲಿಗೆ ಹನ್ನೆರಡು ವರ್ಷ ಆಗಿದೆ. ಈ ಹನ್ನೆರಡನೇ ವರ್ಷದ ಒಂದು ನೆನಪಿಗೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಬಂದಿದ್ದೇವೆ. ಈ ಒಂದು ಶಾಖೆ ಮಾಡೂರಿನಲ್ಲಿ ನಮ್ಮ ಸುರೇಶ್ರ ಒಂದು ಕನಸು, ಇಲ್ಲಿ ಒಂದು ಶಾಖೆ ಬರಬೇಕಂತ ಹೇಳಿ, ಆ ಕನಸಿನ ಪ್ರಕಾರ ಇಂದು ಶಾಖೆ ಅತಿ ಹೆಚ್ಚು ಅಭಿವೃದ್ಧಿ ಹೊಂದಿ ಆ ಒಂದು ಶಾಖೆ ಮೂಲಕ ಜನರಿಗೂ, ಈ ಭಾಗದ ಪರಿಸರ ಜನರಿಗೂ ಅನುಕೂಲ ಆಗಲಿ ಎನ್ನುವ ನಿಟ್ಟಿನಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ನಿರಂತರವಾಗಿ ಪ್ರತಿ ವರ್ಷ ಏರ್ಪಡಿಸ ಬರ್ತಾ ಇದ್ದೇವೆ. ಈಗಾಗಲೇ ನಿಮಗೆ ತಿಳಿದ ಹಾಗೆ ಆತ್ಮಶಕ್ತಿ ಸಹಕಾರಿ ಸಂಘವು ನಿರಂತರವಾಗಿ ಲಾಭದಾಯಕವಾಗಿ ಗಳಿಸುತ್ತಾ ಈ ಸಾಲಿನಲ್ಲಿ ಕೂಡ ಮೂರು ಪಾಯಿಂಟ್ ಮೂರು ಕೋಟಿ ಲಾಭವನ್ನು ಗಳಿಸುವುದರ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರ ಆಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಒಂದು ಸಹಕಾರಿ ಸಂಘ ಬೆಳೆದಾಗ ಅದರ ಲಾಭ ಬಂದಾಗ ಆ ಲಾಭದ ಒಂದು ಅಂಶವನ್ನು ಜನರಿಗೆ ಈ ಒಂದು ಸಾಮಾಜಿಕ ಸೇವೆ ಕೂಡ ಉಪಯೋಗಿಸಬೇಕು ಅನ್ನುವ ನಿಟ್ಟಿನಲ್ಲಿ ಇಂತಹ ಕ್ಯಾಂಪ್ಗಳನ್ನು ನಾವು ಆಯೋಜಿಸ್ತಾ ಬಂದಿದ್ದೇವೆ. ನಿಮ್ಮ ಸಹಕಾರ ನಮಗೆ ನಿರಂತರ ಇರಲಿ. ಈಗಾಗಲೇ ನಾವು ಮೂವತ್ತು ಶಾಖೆಗಳನ್ನು ಹೊಂದಿದ್ದೇವೆ. ಮುಂದಕ್ಕೆ ಇಲ್ಲೇ ಹತ್ತಿರದ ಎಲ್ಲಿಯಾರ್ ಪದವಿನಲ್ಲಿ ನಮ್ಮ ಮೂವತ್ತ ಒಂದನೇ ಶಾಖೆ, ಮೂವತ್ತೆರಡನೇ ಶಾಖೆ ಕಿಂಡಿಗೋಡು ಸಮೀಪದ ಪಕ್ಷಿಕೆರೆಯಲ್ಲಿ ಪ್ರಾರಂಭ ಆಗಲಿಕ್ಕಿದೆ. ಹಾಗೆ ಕೃಷ್ಣಾಪುರದಲ್ಲಿ ಮೂವತ್ತ ಮೂರನೇ ಶಾಖೆ ಪ್ರಾರಂಭ ಆಗಲಿಕ್ಕಿದೆ. ಹಾಗೂ ಮೂವತ್ತ್ನಾಲ್ಕನೇ ಶಾಖೆ ಮೂಡಬಿದ್ರೆ ಹಾಗೂ ಕಲ್ಲಾಪಿನಲ್ಲಿ ಮೂವತ್ತ ಐದನೇ ಶಾಖೆಯನ್ನು ಪ್ರಾರಂಭ ಮಾಡುವಂಥ ಯೋಜನೆ ನಾವು ಹಾಕೊಂಡಿದ್ದೇವೆ. ನಿಮ್ಮೆಲ್ಲರ ಸರ್ಕಾರ ಸಹಕಾರ ಈ ಒಂದು ಸಹಕಾರ ಸಂಘಕ್ಕೆ ನಿರಂತರ ಇರಲಿ, ನಾವು ನಿಮ್ಮೊಂದಿಗೆ ಸದಾ ಇರ್ತೇವೆ ಅಂತ ಮಾತನ್ನು ಹೇಳುತ್ತಾ, ಈಗಾಗಲೇ ನಿಮಗೆ ತಿಳಿದಿದೆ, ನಾವು ಆರೋಗ್ಯ ಶಿಬಿರವನ್ನು ಮಾಡುವಾಗ ಕೊರೋನಾ ಸಂದರ್ಭದಲ್ಲಿ ಕೂಡ ಜನರಿಗೆ ವಿಶೇಷವಾದ ನೆರವನ್ನು ನೀಡಿದ್ದೇವೆ. ಆ ಸಂದರ್ಭದಲ್ಲಿ ನಾಲ್ಕು ಪರ್ಸೆಂಟ್ನಲ್ಲಿ ಗೋಲ್ಡ್ ಲೋನ್ ನೋಡಿದ್ರ ಮೂಲಕ ಇಂದು ಆತ್ಮಶಕ್ತಿ ಸಹಕಾರಿ ಸಂಘವು ಅತಿ ಹೆಚ್ಚು ಮೊತ್ತದ ಚಿನ್ನಾಭರಣ ಸಾಲ ನೀಡುವ ಸಂಸ್ಥೆ ಯಾವುದು ಅಂತ ಕೇಳಿದ್ರೆ ಆತ್ಮಶಕ್ತಿ. ಯಾಕಂತ ಹೇಳಿದ್ರೆ ಚಿನ್ನಾಭರಣ ಸಾಲಕ್ಕೆ ಹೇಳಿದ ಕೂಡಲೇ ಎಲ್ಲರೂ ಕೂಡ ನೆನಪು ಬರುವುದು ಆತ್ಮಶಕ್ತಿ. ಹಾಗಾಗಿ ಅಲ್ಲಿ ಕೂಡ ನಾವು ವಿಶೇಷ ಬಡ್ಡಿ ದರದಲ್ಲಿ ಚಿನ್ನಾಭರಣ ಸಾಲ ಒದಗಿಸಿ ಬಂದಂಥ ಸಂಸ್ಥೆ ಆತ್ಮಶಕ್ತಿ. ಹಾಗಾಗಿ ಇದರ ಎಲ್ಲ ಪ್ರಚಾರ ನಿಮ್ಮಿಂದ ಆಗಲಿ ಅಂತ ಹೇಳ್ತಾ ಎಲ್ರಿಗೂ ಶುಭ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಶಿರಡಿ ಸಾಯಿಬಾಬಾ ಮಂದಿರದ ಆಡಳಿತ ಮೊಕ್ತೇಸರಾದ ಶ್ರೀ ಸುರೇಶ್ ಕೆಪಿ ಇವರಿಗೂ ಧನ್ಯವಾದಗಳು. ಸಂಘದ ನಿರ್ದೇಶಕರಾದ ಶ್ರೀ ಆನಂದ್ ಎಸ್ ಕೊಂಡಾನ ಇವರಿಗೂ ಧನ್ಯವಾದಗಳು. ಹಾಗೂ ಇನ್ನೋರ್ವ ನಿರ್ದೇಶಕರಾದ ಶ್ರೀ ಗೋಪಾಲ್ ಎಂ ಇವರಿಗೂ ಧನ್ಯವಾದಗಳು. ಸಮುದಾಯ ದಂತ ಆರೋಗ್ಯ ವಿಭಾಗ, ಯೆನೆಪೋಯ ಕಾಲೇಜು ಹಾಗೂ ಆಸ್ಪತ್ರೆ, ದೇರಳಕಟ್ಟೆ ಇಲ್ಲಿನ ವೈದ್ಯರಾದ ಡಾಕ್ಟರ್ ಅಪೂರ್ವ ಕೋಟ್ಯಾನ್ ಇವರಿಗೂ ಧನ್ಯವಾದಗಳು. ಡಾಕ್ಟರ್ ರಾಹುಲ್ ಇವರಿಗೂ ಧನ್ಯವಾದಗಳು. ದಂತ ಆರೋಗ್ಯ ಯೆನೆಪೋಯ ದಂತ ಕಾಲೇಜು ಮತ್ತು ಆಸ್ಪತ್ರೆ, ದೇರಳಕಟ್ಟೆ ಇಲ್ಲಿನ ಪಿಆರ್ಒ ಆದ ಶ್ರೀ ಭರತ್ ಕುಮಾರ್ ಇವರಿಗೂ ಧನ್ಯವಾದಗಳು. ಸಮಿತಿ ಸದಸ್ಯರಿಗೆ, ಸಿಬ್ಬಂದಿ ವರ್ಗದವರಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲಾ ಶಿಬಿರಾರ್ಥಿಗಳಿಗೂ ಧನ್ಯವಾದಗಳು. ಸ್ಥಳಾವಕಾಶ ಒದಗಿಸಿದ ಕಟ್ಟಡದ ಮಾಲೀಕರಾದ ಶ್ರೀ ಉದಯ್ ವಿ ಶೆಟ್ಟಿ ಇವರಿಗೂ ಧನ್ಯವಾದಗಳು. ಉಪಹಾರದ ವ್ಯವಸ್ಥೆಯನ್ನು ನೀಡಿದ ಶೃಂಗಾರ್ ಕ್ಯಾಟರಿಂಗ್ನ ಮಾಲಕರಾದ ಶ್ರೀ ಶ್ರೀನಿವಾಸ್ ಇವರಿಗೂ ಧನ್ಯವಾದಗಳು. ನಡೆಸಲು ಅನುಮತಿ ನೀಡಿದ ಉಳ್ಳಾಲ ಸಿಎಂಸಿ ಇವರಿಗೂ ಧನ್ಯವಾದ. ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ನೀಡುತ್ತಾ ನನ್ನ ಧನ್ಯವಾದವನ್ನು ಕೊನೆ.